ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. zee kannadaದಲ್ಲಿ ಹೊಸದಾಗಿ ಪ್ರಸಾರವಾಗುತ್ತಿರುವ ಧಾರಾವಾಹಿ ಶ್ರಾವಣಿ ಸುಬ್ರಹ್ಮಣ್ಯ ತೆಲುಗಿನ ಅಮ್ಮಯ್ಯಗಾರು ಸೀರಿಯಲ್ನ ರಿಮೇಕ್. ಸೀರಿಯಲ್ ಪಾತ್ರಗಳು ಸಹ ಜನರಿಗೆ ಇಷ್ಟವಾಗಿದೆ. ಇನ್ನು ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ಶ್ರೀವಳ್ಳಿ ಪಾತ್ರ ಕೂಡ ಜನರಿಗೆ ಸಿಕ್ಕಾಪಟ್ಟೆ ಇಷ್ಟವಾಗಿದೆ. ಸುಬ್ರಹ್ಮಣ್ಯನನ್ನು ಸಿಕ್ಕಾಪಟ್ಟೆ ಲವ್ ಮಾಡೋ ಅತ್ತೆ ಮಗಳು ಶ್ರೀವಳ್ಳಿ ಪಾತ್ರದಲ್ಲಿ ನಟಿಸುತ್ತಿರೋ ನಟಿ ಕೀರ್ತಿ ವೆಂಕಟೇಶ್ ಶ್ರೀವಳ್ಳಿ ಗಯ್ಯಾಳಿ ಹುಡುಗಿ. ಆದರೆ ಸುಬ್ಬು ನೆರಳು ಕಂಡ್ರೆ ಸಾಕು ಕರಗಿ ನೀರಾಗುತ್ತಾಳೆ. ಸುಬ್ಬು ಕುಟುಂಬ ಬಾಡಿಗೆಗೆ ಇರೋದೇ ಇವರ ಮನೆಯಲ್ಲಿ. ಈಕೆಗೆ ಸುಬ್ಬು ಎಷ್ಟು ಇಷ್ಟ ಅಂದರೆ ಈಕೆ ನಿನ್ನೆಯ ಇವತ್ತಿನ ನಾಳೆಯ ಎಲ್ಲ ಕನಸುಗಳು ಸಹ ಸುಬ್ಬು ಜೊತೆಗೆ ಇದೆ. ಸುಬ್ಬುಗೋಸ್ಕರ ಏನು ಬೇಕಾದರೂ ಮಾಡೋಕೆ ರೆಡಿಯಾಗಿರುವ ಸುಬ್ಬು ಮನೆಯ ಕಷ್ಟಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಸ್ಪಂದಿಸುವ ಈಕೆಯನ್ನು ಸೊಸೆಯನ್ನಾಗಿ ಮಾಡಿಕೊಳ್ಳುವುದಕ್ಕೆ ಸುಬ್ಬು ಅಪ್ಪ ಅಮ್ಮನೂ ಕೂಡ ಕಾಯುತ್ತಿದ್ದಾರೆ. ಆದರೆ ಸುಬ್ಬುಗೆ ಮಾತ್ರ ಈಕೆ ಮೇಲೆ ಯಾವುದೇ ಫೀಲಿಂಗ್ಸ್ ಇಲ್ಲ. ಒನ್ ಸೈಡ್ ಲವ್ ಮಾಡ್ತಿರೋ ಶ್ರೀವಲ್ಲಿ ಪಾತ್ರ ಜನರಿಗೆ ತುಂಬಾನೇ ಇಷ್ಟವಾಗಿದೆ. ವೀಕ್ಷಕರು ಸಹ ಸುಬ್ಬುಗೆ ನೀವೇ ಸರಿಯಾದ ಜೋಡಿ ಎಂದು ಹೇಳುತ್ತಿದ್ದಾರೆ. ಅಷ್ಟೇ ಅಲ್ಲ, ಹೀರೋಯಿನ್ಗಿಂತಲೂ ನೀವೇ ಚೆನ್ನಾಗಿದ್ದೀರಾ ಎಂದು ಸಹ ವೀಕ್ಷಕರು ಈ ಬೆಡಗಿಯನ್ನು ಹೊಗಳುತ್ತಿದ್ದಾರೆ. ವೀಕ್ಷಕರಿಗೆ ಕೀರ್ತಿ ಎಷ್ಟೊಂದು ಇಷ್ಟವಾಗಿದ್ದಾರೆ ಅಂದರೆ ಹೀರೋಯಿನ್ಗಿಂತ ಅವರೇ ಚೆನ್ನಾಗಿದ್ದಾರೆ. ಡೈರೆಕ್ಟರ್ ಸಾಹೇಬ್ರೆ, ಇವರಿಬ್ಬರಿಗೆ ಮದುವೆ ಮಾಡಿಸಿ ಎಂದು ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಅವರನ್ನೇ ಹೀರೋಯಿನ್ ಆಗಿ ಮಾಡಿಬಿಡಿ, ಶ್ರಾವಣಿ ನಾಯಕಿ ಆಗೋದು ಬೇಡ ಅಂತಿದ್ದಾರೆ. ಈಗಾಗಲೇ ಹಲವು ಸೀರಿಯಲ್ನಲ್ಲಿ ನಟಿಸಿರುವ ಕೀರ್ತಿ ವೆಂಕಟೇಶ್ ಶ್ರಾವಣಿ ಸುಬ್ರಹ್ಮಣ್ಯದಲ್ಲಿ ಕಂಡಷ್ಟು ಸಿಂಪಲ್ ಹುಡುಗಿ ರಿಯಲ್ ಲೈಫ್ನಲ್ಲಿ ಅಲ್ವೇ ಅಲ್ಲ. ತುಂಬಾನೇ ಸ್ಟೈಲಿಶ್ ಮತ್ತು ಮಾಡರ್ನ್ ಆಗಿರುವ ಇವರು ಟೈಮ್ಸ್ ಫ್ರೆಶ್ ಫೇಸ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮಿಸ್ ಟ್ಯಾಲೆಂಟೆಡ್ ಅವಾರ್ಡ್ ಕೂಡ ಗೆದ್ದಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನೋಡಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.